ಇತ್ತೀಚೆಗೆ ನಾವೇ ಒಂದು ನ್ಯೂಸ್ ಓದ್ತಿದ್ದೆ ಸರ್, ಓದ್ತಿದ್ದೆ ಒಂದು ಕೇಸ್ ನಮಗೆ ನಮ್ಮ ಚಾನಲ್ಗೆ ಬಂದಿತ್ತು. ಒಂದು ಮಾಲ್ ತೋರಿಸ್ತಾರೆ, ಒಂದು ದೊಡ್ಡ ಸೂಪರ್ ಮಾರ್ಕೆಟ್ ತೋರಿಸ್ತಾರೆ, ನಮ್ಮದು ಇದು ದೊಡ್ಡ ಕಂಪ್ನಿ ಇದೆ, ಈ ಥರದ್ದು ಹಲವಾರು ಬ್ರಾಂಚ್ ಮಾಡ್ತಾ ಇದ್ದೀವಿ, ಇದರಲ್ಲಿ ನೀವು ಇನ್ವೆಸ್ಟ್ ಮಾಡಿ, ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಇಂತಿಷ್ಟು ಲಾಭ ಬರುತ್ತೆ. ಒಂದು over the phone call, phone ಕಾಲಲ್ಲಿ ಬಂದಾಗ ನಿಮಗೆ ಸಾಕ್ಷ್ಯ ಏನೂ ಇರಲ್ಲ, ಮಾತಲ್ಲೇ ಮರಳು ಮಾಡಿ ಯಾಮಾರಿಸಿ ಹಣ ತಗೊಳ್ಳುವಂಥ ವಿಚಾರ ಬಂದಿರುತ್ತೆ. ಕಣ್ಣೆದುರಿಗೆ ತೋರಿಸ್ಬಿಡ್ತಾರೆ ಸರ್, ಒಂದು ಮಾಲ್ ತೋರಿಸ್ತಾರೆ, ಸೂಪರ್ ಮಾರ್ಕೆಟ್ ತೋರಿಸ್ತಾರೆ, ಹಲವಾರು ಬ್ರಾಂಚ್ ಇದೆ, ಇದು ಮಲ್ಟಿನ್ಯಾಷನಲ್ ಕಂಪ್ನಿ ಅಂತ ಹೇಳ್ತಾರೆ, ಜನಗಳಿಂದ ದುಡ್ಡು ತೊಗೊಳ್ತಾರೆ ಸರ್. ಒಂದೊಂದು ಲೇಡಿ, ಒಬ್ಬೊಬ್ಬರು ಹೆಂಗಸರು ಫೋನ್ ಮಾಡಿದಾಗ ಹೇಳ್ತಿದ್ರು, ಎಷ್ಟಮ್ಮ ಇನ್ವೆಸ್ಟ್ ಮಾಡಿದರೆ ಎಂಬತ್ತು ಲಕ್ಷ ಕೊಟ್ಟಿದ್ದೆ, ಒಂದು ಕೋಟಿ ಕೊಟ್ಟಿದ್ದೆ, ರಿಲೇಟಿವ್ಸ್ ಐದು ಜನದ ಕಡೆಯಿಂದನೂ ನಾನು ಕೊಡಿಸಿದ್ದೆ.
ಹೌದು
ಒಬ್ಬೊಬ್ರದ್ದು ಕಾಲರ್ಸ್ ಕೇಳಿದ್ರೇ ಒಂದು ಕೋಟಿ ಮಿನಿಮಮ್ ಐವತ್ತು ಲಕ್ಷದ ಕೇಳ್ ಕೇಳ್ತಿದ್ದೆ ಸರ್ ನಾನು.
ಹೌದು ಅದು ಅದಕ್ಕೋಸ್ಕರ ನಾವು ಹೇಳೋದು ಪ್ರತ್ಯಕ್ಷಿಸಿ, ಪ್ರಾಮಾಣಿಸಿ ನೋಡಿ ನಂತರ ಮುಂದುವರಿಯಿರಿ ಅಂತ.
ತೋರಿಸ್ತಾರಲ್ಲ ಸರ್ ನಿಮಗೆ ಆ ಸೂಪರ್ ಮಾಲ್ ತೋರಿಸ್ತಾರೆ ಅವರು.
ನೋಡಿದ್ದನ್ನೆಲ್ಲ ನಂಬಲಿಕ್ಕೆ ಆಗೋದಿಲ್ವಲ್ಲ. ಈಗ ಉದಾಹರಣೆ ನೀವು ಹಂಗ ಇದಕ್ಕೆ ಅಂಗಡಿಗೆ ಹೋಗ್ತೀರಾ ತರಕಾರಿ ತರಲಿಕ್ಕೆ, ತೆಂಗಿನಕಾಯಿ ಕೊಟ್ಟರೆ ಅದು ತೋರಿಸಿದ ತಕ್ಷಣ ಹಂಗೆ ತೊಗೊಳೋದಿಲ್ವಲ್ಲ, ಅದನ್ನು ಬಡದು ಹಿಂಗೆ ಇದನ್ನು ನೋಡಿ ಇದನ್ನು ಮಾಡ್ತೀರಾ.
ಓಕೆ. ಹ್ಞೂ ಹ್ಞೂ
ಕಲ್ಲಂಗಡಿ ಹಣ್ಣು ನೋಡ್ಬೇಕಂದ್ರೆ ಅದಕ್ಕೆ ಟಾಪ್ ಟಾಪ್ ಒಂದು ಇದನ್ನು ನೋಡಿ ಈ ಕಡೆ ತಿರುಗಿಸಿ ಆ ಕಡೆ ತಿರುಗಿಸಿ ನೋಡ್ತೀರಾ.
ಹ್ಞೂ
ಅದೇ ರೀತಿಯಾದಂಥ ವಿವೇಚನೆ, ಅದಕ್ಕೆ ಅದಕ್ಕಿಂತ ಹೆಚ್ಚು ಹತ್ತು ಪಟ್ಟು ಹೆಚ್ಚು ಹೆಚ್ಚು ವಿವೇಚನೆ ನೀವು ಈ ಸೈಬರ್ ರೆಲ್ಮ್ನಲ್ಲಿ ಇರಬೇಕಾಗ್ತದೆ.
ಹ್ಞೂ
ಯಾವುದೋ ಫೋನ್ ಕಾಲ್ ಮುಖಾಂತರ ಏನೋ ಒಂದು ಹೇಳ್ತಾರೆ, ಅಥವಾ ಯಾವುದೋ ವೆಬ್ಸೈಟಲ್ಲಿ ಏನೋ ಆಕರ್ಷಕವಾಗಿ ಕಾಣ್ತದೆ, ಅಥವಾ ಯಾವುದೇ ಒಂದು ನೀವು ಹೇಳಿದಾಗ ಈ ರೀತಿಯ ಒಂದು ಸ್ಕೀಮನ್ನು ಅವರು ತೋರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಸಂದರ್ಭಗಳಲ್ಲಿ ಇನ್ನೂ ಹೆಚ್ಚಿನ ವಿವೇಚನೆ, ಹೆಚ್ಚಿನ ಜಾಗೃತಿ, ಹೆಚ್ಚಿನ ಒಂದು ಇದು ಬೇಕಾಗ್ತದೆ, ಕೇರ್ಫುಲ್ನೆಸ್.
ಹ್ಞೂ ಓಕೆ. ಆಮೇಲೆ ಇನ್ನೊಂದು ಸರ್, ಈಗ ಪೊಲೀಸಿಂಗ್ ಅಂತ ಬಂದಾಗ ಟೆಕ್ನಾಲಜಿ ಮೇಲೆ ತುಂಬ ಓವರ್ ಡಿಪೆಂಡೆನ್ಸಿ ಇದೆಯಾ ಸರ್? ಡಿಪೆಂಡೆನ್ಸಿ ಬೇರೆ, ಓವರ್ ಡಿಪೆಂಡೆನ್ಸಿ ಬೇರೆ. C C T V, mobile, tower, location, SIM, I M E I number, ಅಕಸ್ಮಾತ್ ಇಷ್ಟು ಒಳಗಡೆ ಅವನ್ನೆಲ್ಲೂ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ಅಂಥವ್ರನ್ನ ಹಿಡಿಯೋಕ್ಕೆ ಕಷ್ಟ ಅನ್ನೋ ವಾತಾವರಣ ಇದೆಯಲ್ಲ, ಇದು ಹೇಗೆ ಸರ್? ಇದು ಓಲ್ಡ್ ಪೊಲೀಸಿಂಗು ಈಗಿನ
ನೋ ತಪ್ಪು. ಅದಕ್ಕೋಸ್ಕರ ನಾನು ಹೇಳಿದ್ದು ಕಾಲ ಬದಲಾಗಿದೆ, ತಂತ್ರಜ್ಞಾನ ಬದಲಾಗಿದೆ, ಜನನೂ ಬದಲಾಗಿದ್ದಾರೆ ಅಂತೇಳಿ. ಹೀಗೆ ಆಧುನಿಕವಾಗಿ ಯುಗದಲ್ಲಿ ನಾವು ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಳ್ಳೇಬೇಕಾಗ್ತದೆ.
ಹ್ಞೂ
ಒಂದು ಅಂಶ ಇರ್ತಕ್ಕಂಥದ್ದು Bengaluru city police has been a pioneer in the use of technology.
ಹ್ಞೂ
ಅದು traffic ಇದರಲ್ಲಿ ಇರ್ಬೋದು ಅಥವಾ ಈವನ್ ರೆಗ್ಯುಲರ್ ಪೊಲೀಸಿಂಗ್ನಲ್ಲೂ ಇರ್ಬೋದು. ಈಗ ಉದಾಹರಣೆ ಕೆಲವೊಂದು ನೀವೇ ಹೇಳಿದ್ರಿ ಮೊಬೈಲ್ ಟೆಕ್ನಾಲಜಿ, ಮೊಬೈಲ್ ಫೋನ್ಗಳು ಬಂದ ಮೇಲೆ ಅನೇಕ ಸಂದರ್ಭಗಳಲ್ಲಿ ಪ್ರಾರಂಭದಲ್ಲಿ ಎಲ್ಲರೂ ಕೂಡ ಪೊಲೀಸರಿಗೆ ಗಾಬರಿ ಆಗಿತ್ತು.
ಹ್ಞೂ ಹ್ಞೂ
ಈ ಮೊಬೈಲ್ ಫೋನ್ಗಳು ಬಂದ ಮೇಲೆ ನಾವು ಹೇಗೆ ಕಳ್ಳರನ್ನ ಹಿಡಿಯೋದು, ಎಲ್ಲೋ ಕೂತ್ಕೊಂಡು ಏನಾದರೂ ಮಾಡ್ಬೋದು, ಯಾರಿಗಾದರೂ ಥ್ರೆಟನ್ ಮಾಡ್ಬೋದು, ಹಾಗೆ ಹೇಗೆ ಅಂತೇಳಿ. But then we realise that mobile itself has a technology where the his location can be easily found, his contacts can be easily found ಅಂತೇಳಿ.
ಹ್ಞೂ ಹ್ಞೂ
ಸೊ that's why ನಾವು we say every mobile number is like a visiting card of a criminal.
ಹ್ಞೂ Okay.
So ಆ ರೀತಿಯ ಒಂದು ತಂತ್ರಜ್ಞಾನ ಎಷ್ಟು ಅವರಿಗೆ ಉಪಯೋಗ ಆಗ್ತದೋ ನಮಗೂ ಕೂಡ ಅದನ್ನು ಉಪಯೋಗ ಮಾಡ್ತಕ್ಕಂಥ ಅವಶ್ಯಕತೆ ಇದೆ.
ಹ್ಞೂ ಹ್ಞೂ ಹ್ಞೂ
ತಂತ್ರಜ್ಞಾನ is neutral, technology is neutral.
ಹ್ಞೂ
So both of us can use it. So we have to use it to our advantage.
ಈ ಹಣ ಕಳ್ಕೊಂಡವರಲ್ಲೂ ಹಲವಾರು ಬಗೆ ಇರುತ್ತೆ ಸರ್. ವೃದ್ಧರಿರ್ತಾರೆ, ತಿಳ್ಕೊಂಡವರು ಇರ್ತಾರೆ, ತಿಳ್ಕೊಳ್ದಿರೋರು ಇರ್ತಾರೆ, ತುಂಬ ಬುದ್ಧಿವಂತರು, ತುಂಬ ಎಜುಕೇಟೆಡ್ ಅವರು ಇರ್ತಾರೆ. ಏನು ಬಯಸುತ್ತೆ ಸರ್ ಇಲಾಖೆ ಅವ್ರ ಕಡೆಯಿಂದ? ನಿಮ್ಗೆ ಯಾವ ಥರದ ಇನ್ಫಾರ್ಮೇಷನ್ ಬಯಸುತ್ತೆ ಬಯಸ್ತೀರಾ ನೀವು ಅಂತ?
ಒಂದು ದೂರಿನ ವಿಚಾರದಲ್ಲಿ ಯಾರೋ ಅಜ್ಜ ಅಜ್ಜಿ ಬರ್ತಾರೆ, ನಮ್ಗೆ ಗೊತ್ತಿರಲ್ಲಪ್ಪ, ಯಾವುದೋ ನಂಬರ್ ಕೇಳ್ದ, ನಾನು ನಂಬರ್ ಹೇಳಿಬಿಟ್ಟೆ, ದುಡ್ಡೆಲ್ಲ ಹೊರಟೋಯ್ತಪ್ಪ ಅಂತ.
ಇನ್ಫಾರ್ಮೇಷನ್ ಏನಿಲ್ಲ, ವಿವೇಚನಾಯುತವಾಗಿ ವರ್ತಿಸಿ. ಅದೇ ಸಾಮಾನ್ಯವಾಗಿ ವ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಅರವತ್ತು ವರ್ಷದ ನಂತರದಲ್ಲಿ ವಯಸ್ಸಾದವರು, ನೀವೇನು ಸೀನಿಯರ್ ಸಿಟಿಸನ್ ಅವರು ಇವ್ರು ಹೇಳ್ತಾ ಇದ್ದೀರಾ, ಅಂಥವರನ್ನು ಈ ಒಂದು ಕನ್ವಿನ್ಸಿಂಗ್ ಇದು ಈಸಿ ಆಗ್ತದೆ ಅಂತ ಹೇಳ್ತಾರೆ.
ಹ್ಞೂ
ಅವರು ಸಹ ಭಾಳ ಸುಲಭವಾಗಿ ವಯಸ್ಸಾದಮೇಲೆ ಒಂದು ನಂಬತಕ್ಕಂಥ ಒಂದು ಗುಣ ಬರ್ತದೆ.
ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಯಂಗ್ಸ್ಟರ್ಸ್ ಇದ್ದಾಗ, ಹದಿಹರೆಯದ ಹುಡುಗರು, ಅವ್ರಿಗೂ ಕೂಡ ಅಷ್ಟೇ, it is very easy to influence them, convince them.
ಹ್ಞೂ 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 okay ಹ್ಞೂ ಹ್ಞೂ
ಆ ಏಜ್ ಗ್ರೂಪ್ ಏನಿದೆ, these are the vulnerable groups even for cyber crimes also.
ಹ್ಞೂ ಹ್ಞೂ
So ಅದಕ್ಕೋಸ್ಕರ ಅವರಿಗೆ ನಾವು ಹೆಚ್ಚು ಮನವರಿಕೆ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ.
ಕ್ರೈಮ್ ರೇಟ್ ಏನಿದೆ ಸರ್ bengaluru ಲ್ಲಿ ಈಗ? ನೀವು ನೀವು ಬಂದಾಗ ಎಷ್ಟಿತ್ತು, ಈಗ ಅದನ್ನು ಈಗ ಎಷ್ಟಿದೆ ಸರ್ ಕ್ರೈಮ್ ರೇಟ್ ಅಂತ?
ಅಂಕಿ ಅಂಶ ಇಲ್ಲ ನನ್ನಲ್ಲಿ, ಬಟ್ ಆದರೂ ಕೂಡ ನೀವು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹೋಲಿಸಿದ್ರೆ ಇಪ್ಪತ್ತ್ಮೂರಲ್ಲಿ ಅಪರಾಧಗಳ ಸಂಖ್ಯೆ ಜಾಸ್ತಿ ಆಗಿದೆ.
ಅದು ಎಕ್ಸಾಕ್ಟ್ ಅಂತ ಬೇಡ, ಒಂದು ಆ್ಯಾವ್ರೇಜ್. ಓಕೆ.
ಬಟ್ ನಾನು ಈಗ ಹೇಳಿದ ಹಾಗೆ ಈ ಕನ್ವೆನ್ಷನಲ್ ಕ್ರೈಮ್ಸ್ ಕಡಿಮೆ ಆಗಿದ್ದಾವೆ, cyber crimes, cheating, fraud, misappropriation ಈ ರೀತಿ ಜಾಸ್ತಿ ಆಗಿದ್ದಾವೆ.
ಹ್ಞೂ ಹ್ಞೂ Okay.
So we have to see it growing city. Bangalore city is growing, more area areas have been added to Bangalore city, more number of people are coming here and economy is growing, economy is booming ಅಂತ ಇದು ಇದ್ದಾಗ ಕ್ರೈಮ್ will naturally increase.
ಹ್ಞೂ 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 ಹಣ ಜಾಸ್ತಿ ಆಯಿತು, ಅಪರಾಧನೂ ಜಾಸ್ತಿ ಆಯಿತು ಅಂತ.
So ಹೌದು, ಸೊ ಕ್ರೈಮ್ಗಳನ್ನು ನಾವು ರಿಜಿಸ್ಟರ್ ಮಾಡಬೇಕು, ಇನ್ವೆಸ್ಟಿಗೇಟ್ ಮಾಡಬೇಕು, and that will give us a realistic picture of what type of crimes are happening in the society.
ಹ್ಞೂ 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 Okay.
Crime reduction is not our goal, but making the city crime free is our goal.
ಹ್ಞೂ Okay. ಇನ್ನೊಂದು ಸರ್, ಇಲ್ಲಿ ಅತಿ ಮುಖ್ಯವಾಗಿ ಈಗ ಕಳ್ಳತನ, ದರೋಡೆ, ಚೈನ್ ಸ್ನ್ಯಾಚಿಂಗು, ಪಿಕ್ ಪಾಕೆಟು ಈ ಥರದ್ದು ಮೊದಲೆಲ್ಲ ಅದು ಕಾಮನ್ನು, ಅಥವಾ ಮರ್ಡರ್ಗಳು ಇವೆಲ್ಲ ನಾವು ಬಹಳ ನೋಡ್ತಾ ಇದ್ವಿ. ಇದನ್ನು ಕಡಿಮೆ ಆಗಿರೋದು ಯಾಕೆ ಅಂತ ಕೇಳ್ಬೋದಾ ಸರ್? ವೈ ಈ ಇದರ ರೇಟ್ಗಳೀಗ ನಾವು ನಾವೇ ನ್ಯೂಸ್ ಓದ್ತಾ ಇದ್ವಿ ಸರಣಿಯಾಗಿ ಒಂದು ಮ್ಯಾಪ್ ಮಾಡ್ಕೊಂಡು ಬಂದು.
ಯಾವುದು? ಅದೇ ರೌಡಿ ಚಟುವಟಿಕೆಗಳು ಅದಿದ್ದೆಲ್ಲ ಮುಂಚೆ ಆಗ್ತಾಯಿತ್ತು, ಗ್ಯಾಂಗ್ ವಾರ್ಸ್ಗಳು ಆಗ್ತಾಯಿತ್ತು, ಈಗ ಕಡಿಮೆ ಆಗಿದ್ದಾವೆ.
ಹೌದು.
ಈಗ ರೌಡಿ ಚಟುವಟಿಕೆಯವರೆಲ್ಲ ರಿಯಲ್ ಎಸ್ಟೇಟ್ಗೆ ಶಿಫ್ಟ್ ಆಗಿದ್ದಾರೆ, ಅಲ್ಲಿ ಅವರಿಗೆ ಆರ್ಥಿಕವಾಗಿ ಅವರು ಹೆಚ್ಚು ಪಡೀಲಿಕ್ಕೆ ಸಾಧ್ಯತೆಗಳು ಇರ್ತವೆ.
ಓಕೆ. ಹ್ಞೂ ಹ್ಞೂ
ಹೀಗಾಗಿ ಎಕನಾಮಿ ಚೇಂಜ್ ಆದಾಗಲೆಲ್ಲ these white collar crimes are becoming more lucrative.
ಹ್ಞೂ ಹ್ಞೂ ಹ್ಞೂ
So ಅದರಲ್ಲಿ ಒಂದು ಚೆಕ್ನಲ್ಲಿ ಒಂದು ಇದನ್ನು ಮಾಡಿ ಇದನ್ನು ಮಾಡಿದ್ರೆ the generally they say ಒಬ್ಬ ಯಾವನೋ ಒಬ್ಬನ ವ್ಯಕ್ತಿಯನ್ನು ಹೊಡೆದು ಒಂದು ಲಕ್ಷ ಕೇಳೋದಕ್ಕಿಂತನೂ ಈ ರೀತಿ ಸೈಬರ್ ಕ್ರೈಮಲ್ಲಿ ಕೂತ್ಕೊಂಡು ಅಲ್ಲ ಒಂದು ಒಂದು ರೂಪಾಯಿ ಒಂದು ಕೋಟಿ ಜನಕ್ಕೆ ಮೋಸ ಮಾಡಿದ್ರೆ ಅದು ಗೊತ್ತೇ ಆಗೋದಿಲ್ಲ ಅವ್ರಿಗೆ.
ಹ್ಞೂ ಹತ್ತು ಹತ್ತು ಸಾವಿರ. ಹೌದು, ರಿಜಿಸ್ಟ್ರ್ ಕೂಡ ಆಗಲ್ಲ.
ಅವ್ರವ್ರ ಅಕೌಂಟಿಂದ ಒಂದೊಂದು ರೂಪಾಯಿ ಹೋಯ್ತು ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ ಅದು.
ಹ್ಞೂ ಹ್ಞೂ
So that becomes more money.
Okay.
ಆ ಥರ
ಸೊ ಹಾಗಾಗಿ ಇದು ಚೇಂಜ್ ಆಗಿದೆ ಅಂತ, upgrade ಆಗಿಬಿಟ್ಟಿದ್ದಾರೆ ಅವರು.
ಚೇಂಜ್ ಆಗಿದೆ. Trend of crime has changed.
Okay, fine fine.